ಎಲ್ಲರೂ ಹೇಳ್ತಾರೆ ವಾಕಿಂಗ್, ಎಲ್ಲರಿಗೂ ಗೊತ್ತಿದೆ. ಈಗ ಜಿಮ್ ಆಗಲಿ, ಹಿಂದಿನ ಕಾಲದಲ್ಲಿ ಯಾರು ಕೂಡ ಜಿಮ್ ಆಗಲಿ ಅಥವಾ ವಾಕಿಂಗ್ ಆಗಲಿ ಮಾಡ್ತಿರ್ಲಿಲ್ಲ. ಪಾಪ ರೈತರು ಎಲ್ಲಿ ಬೆಳಗ್ಗೆ ಎದ್ದು ಹೊಲಕ್ಕೆ ಹೋಗಿ ಕೆಲಸ ಮಾಡಿದರೆ ಸಾಕಾಗ್ತಾಯಿತ್ತು. ನಾವು ವೈಜ್ಞಾನಿಕವಾಗಿ ಇರುವಂತಹ ದೇಶದಲ್ಲಿ ಇದ್ಕೊಂಡ್ಬಿಟ್ಟು ಮಾತು ಮಾತುಗೂ ರೈತರು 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 ಅಂತ ಹೇಳ್ಕೊಂಬಿಟ್ಟು ಅವ್ರ ಹೆಸರಲ್ಲಿ ನಾವು ಜೀವನಗಳು ಮಾಡ್ತಾಯಿದ್ದೀವಿ. ಬಹಳ ಮೋಸ ಮಾಡ್ತಾಯಿದ್ದೀವಿ ನಾವು ರೈತರಿಗೆ. ಮಾತೆತ್ತರೆ ನಾವು ರೈತರು, ನಾವು ಎಲ್ಲಿ ನಮ್ಮ ನೊಗ ಹಿಡಿದಿಲ್ಲ ಅಥವಾ ಭೂಮಿ ಉತ್ತಿಲ್ಲ, ನಾವು ಎಂಥದ್ದು ಮಾಡಿಲ್ಲ. ಹೆಸರು ಮಾತ್ರ ರೈತರು ರೈತರು ಅಂತ ಹೇಳ್ತೀವಿ. ಆರೋಗ್ಯದ ವಿಷಯ ಬಂದಾಗಂತೂ ಇದು ಸತ್ಯ, ನೂರಕ್ಕೆ ನೂರು ಸತ್ಯ. ವಾಕಿಂಗ್, ಈಗ ನಾವು ನಗರ ಪ್ರದೇಶದಲ್ಲಿರ್ಬೋದು, ಹಳ್ಳಿ ಪ್ರದೇಶದಲ್ಲಿರ್ಬೋದು, ವಾಕಿಂಗ್ ಮಾಡಬೇಕಾದ್ರೆ ಏನು ಮಾಡಬೇಕು? ಇದನ್ನು ಸ್ವಲ್ಪ ನಿಧಾನಕ್ಕೆ ಆಲೋಚನೆ ಮಾಡಿ. ವಾಕಿಂಗ್ ಆಗಬೇಕು ಅಂತಂದರೆ ಬೆಳಗ್ಗೆ ಏಳಬೇಕು, ಹತ್ತಿರದಲ್ಲಿರುವಂತಹ ಪಾರ್ಕಿಗೆ ಹೋಗಬೇಕು, ನಮ್ಮ ಕಲ್ಪನೆ, ಒಳ್ಳೆ ಟ್ರ್ಯಾಕ್ ಸೂಟ್ ಹಾಕೋಬೇಕು, ತಲೆಗೆ ಗ್ರೂಮ್ ಮಾಡಬೇಕು, ಹೆಂಗಸರಾದರೆ ನೀಟಾಗಿ ಡ್ರೆಸ್ ಮಾಡ್ಕೋಬೇಕಾದ್ರೆ, ಅಥವಾ ಕೋಲ್ಡ್ ಆದರೆ ಕಿವಿಗೆ ಹತ್ತಿ ಹಾಕೋಬೇಕು, ಒಳ್ಳೆ ಚಪ್ಪಲಿ ಹಾಕೋಬೇಕು. ಬರೀ ಚಪ್ಪಲಿ ಹಾಕೊಂಡು ವಾಕಿಂಗ್ ಮಾಡ್ತಾಯಿದ್ರೆ ನಮ್ಮ ಅಕ್ಕಪಕ್ಕದವ್ರು ನೋಡಿ ನಗ್ತಾರಲ್ಲ ಅಂದ್ಬಿಟ್ಟು ಆ ಟ್ರ್ಯಾಕ್ ಶೂಗಳು ಹಾಕೋಬೇಕು. ಎಷ್ಟು ಕಷ್ಟ ಗೆಳೆಯರೇ ಇವೆಲ್ಲ. ಇದು ಏನು, ಬೆಳಗ್ಗೆ ನಿಮಗೆ ಐದೂವರೆಯಿಂದ ಆರೂವರೆವರೆಗೆ ವಾಕಿಂಗ್ ಮಾಡ್ತೀರಾ, ನೀವು ಸೇಫ್. ಅಪ್ಪಿತಪ್ಪಿ ಎಂಟು ಗಂಟೆಗೆ ಏನಾದ್ರು ವಾಕಿಂಗ್ ಮಾಡೋಕೆ ಹೋಯ್ತು ಅಂದರೆ ಅಕ್ಕಪಕ್ಕ ಅವ್ರ ಕಣ್ಣಿಗೆ ಬೀಳುತ್ತೆ, ಓ ಇವನು ಲೇಟಾಗಿ ಹೇಳ್ತಾನೆ, ಎಂಟು ಗಂಟೆಗೆ ಯಾಕೆ ಹೋದ, ನೂರೆಂಟು ಆ ಕಣ್ಣಲ್ಲೇ ಮಾತಾಡ್ತಾರೆ ಜನಗಳು. ಅದು ಒಂದು. ಇನ್ನು ಮಧ್ಯಾಹ್ನ ನೀವು ವಾಕಿಂಗ್ ಮಾಡೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಸಾಯಂಕಾಲ ನಗ್ತಾರೆ. ಹಾಗಾಗಿ ನಮಗೆ ವಾಕಿಂಗ್ ಮಾಡಬೇಕಾದ್ರೆ ಬೆಳಗ್ಗೆನೇ ಮಾಡಬೇಕು, ಇಷ್ಟೆಲ್ಲ ಹಿಂಸೆಗಳು ಪಡಬೇಕು. ಆದರೆ ಇದಕ್ಕೆ ಒಂದು ಸೂತ್ರವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಬಹಳ ಸಿಂಪಲ್. ಜೊತೆಗೆ ಇನ್ನೊಂದು ಹೇಳ್ತೀನಿ, ಈ ವಾಕಿಂಗ್ ನಿಮ್ಗೆ ಏನಾಗುತ್ತೆ ಅಂತಂದರೆ, ಈ ದೇವಸ್ಥಾನದಲ್ಲಿ ರಥವನ್ನು ಎಳ್ಕೊಂಬರ್ತಾರೆ ನೋಡಿ, ಹಾಗೆ ನೇರವಾಗಿ ಹೋಗ್ತೀವಿ, ನೇರವಾಗಿ ಹಿಂದೆ ಬರ್ತೀವಿ, ನಮ್ಮ ದೇಹ ಅಳ್ಳಾಡೋದಿಲ್ಲ. ಗೆಳೆಯರೇ ಬೇಕಾದ್ರೆ ನೋಡಿ, ನಿಮ್ಮ ಸುತ್ತಮುತ್ತ ನಾವು ಸುಳ್ಳು ಹೇಳ್ತಾ ಇಲ್ಲ. ಎಷ್ಟೋ ಜನ ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟೋ ವರ್ಷಗಳಿಂದ ನೀವು ನೋಡಿದ್ದನ್ನು ಹಾಗೇ ಇರ್ತಾರೆ, ಸಣ್ಣಗಾಗಿದ್ದನ್ನು ಯಾರನ್ನೂ ನೋಡಿಲ್ಲ. ಅವರ ಚಪ್ಪಲಿಗಳು ಸಮೇತ ಅಷ್ಟೇ ವಿನಃ ಅವರ ಫ್ರೆಂಡ್ಗಳು ಜಾಸ್ತಿ ಆಗ್ತಾರೆ, ಮೀಟಿಂಗ್ಗಳು ಮಾಡ್ತಾರೆ. ಆಮೇಲೆ ಅಲ್ಲಿ ಅದರಲ್ಲೊಂದು ಗುಂಪು ಕ್ರಿಯೇಟ್ ಮಾಡ್ಕೊಂಬಿಟ್ಟು ಕಾಫಿ ಕುಡಿಯೋದು, ತಿಂಡಿ ತಿನ್ನೋದು, ವಾಕಿಂಗ್ ಆದಮೇಲೆ ಅದಕ್ಕೆ ಒಂದು ಆಸ್ಪದ ಆಗ್ತಾ ಇದೆ ವಿನಃ ರಿಯಲ್ ವಾಕಿಂಗ್ ನಮ್ಮ ದೇಹಕ್ಕೆ ಏನು ಬೇಕಾಗ್ತಾ ಇದೆ, ಮನಸ್ಸಿಗೆ ಮತ್ತು ದೇಹಕ್ಕೆ ಖಂಡಿತ ಸಿಗ್ತಾ ಇಲ್ಲ. ಇಲ್ಲ ನೂರಕ್ಕೆ ಒಂದು ಒಂದು ಪರ್ಸೆಂಟ್ ಸಿಗ್ತಾ ಇದೆಯನ್ನೋ ಕೆಲವರಿಗೆ ಅಷ್ಟೇ. ಹಾಗಾದ್ರೆ ಏನು ಮಾಡಬೇಕು? ಇದು ಅದರ ನೆಗೆಟಿವಿಟಿ ಆಯಿತು ನೋಡಿ. ಏಯ್ಟ್ ವಾಕ್ ಅಂತ ನೀವು ಕೇಳಿದ್ದೀರ, ಏನಿದು ಏಯ್ಟ್ ವಾಕ್? ನಾ ಹೇಳಿದೆ, ಅಷ್ಟೊಂದೆಲ್ಲ ಟ್ರ್ಯಾಕ್ ಸೂಟ್ ಹಾಕ್ಕೊಂಡು, ಶೂ ಹಾಕ್ಕೊಂಡು, ಎಲ್ಲ ಮಾಡಿಕೊಂಡು, ಇನ್ನೊಬ್ಬರ ಕಣ್ಣಿಗೆ ಅಂದವಾಗಿ ಕಾಣ್ಕೊಂಡು ಆಚೆ ಹೋಗಿ ನೆನ್ನೆ ಹಾಕೊಂಡಿದ್ದ ಡ್ರೆಸ್ ಇವತ್ತು ಹಾಕ್ಕೊಂಡ್ರೆ ಎಲ್ಲಿ ನಗ್ತಾರೋ ಅಂದ್ಬಿಟ್ಟು ಬೇರೆ ಡ್ರೆಸ್ಸು, ಇವೆಲ್ಲ ಬೇಕಾ? ಬೇಕಿಲ್ಲ. ಯಾಕಂದರೆ ವಾಕಿಂಗೇ ನಮ್ಮ ಜೀವನವಲ್ಲ. ನಮ್ಮ ಜೀವನದಲ್ಲಿ ಮಕ್ಕಳು, ಮರಿ, ಆಫೀಸು, ಬೇರೆ ಕೆಲಸಗಳು ಸಾಕಷ್ಟಿದೆ. ಇದು ಒಂದು ಜೀವನದ ಒಂದು ಅಂಗ ಅಷ್ಟೇ ನಮ್ಮ ಆರೋಗ್ಯಕ್ಕೋಸ್ಕರ. ಅದಕ್ಕೆ ನಿಮ್ಮ ಮನೆಯಲ್ಲಿ ಜಸ್ಟ್ ಒಂದು ಏಯ್ಟ್ ಬೈ ಏಯ್ಟ್ ಫೀಟ್ ಜಾಗ ಇದ್ದರೆ ಸಾಕು. ಚೇರ್ಗಳಿತ್ತ, ಚಿಕ್ಕ ಮನೆ ಇತ್ತ, ಆ ಕುರ್ಚಿಗಳನ್ನು ಸ್ವಲ್ಪ ಸಡಿಲಿಸಿ ಎಂಟಿನ ಆಕಾರದಲ್ಲಿ ನಡಿಗೆ ಅಷ್ಟೇ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನಿದು ಎಂಟಿನ ಆಕಾರದ ನಡಿಗೆ? ನೋಡಿ, ಇದರಲ್ಲಿ ಬಹಳ ನಿಧಾನವಾಗಿ ಹೇಳ್ತಾ ಹೋಗ್ತೀನಿ. ಎಂಟು ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಆಧ್ಯಾತ್ಮಿಕವಾಗಿ ಏನು ಬರುತ್ತೆ? ಎಂಟು ಶನೇಶ್ವರ, ಶನಿದೇವರು. ಹೌದು, ಎಂಟನು ಶನಿ. ಶನೀಶ್ವರನ ಒಂದು ಗುಣ ಏನಪ್ಪ ಅಂತಂದರೆ ಅವನು ಸಾಯೋದಕ್ಕೆ ಬಿಡೋದಿಲ್ಲ. ಮನುಷ್ಯ ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ಕಷ್ಟವನ್ನು ಕೊಟ್ಟು ಬುದ್ಧಿ ತಿಳಿ ಹೇಳ್ತಾನೆ. ಆ ಒಂದು ಎಂಟು, ಆ ಎಂಟಿನ ಸಂಖ್ಯೆಯ ಆಕಾರದಲ್ಲಿ ನಾವು ನಡೆಯುವಾಗ ಆಧ್ಯಾತ್ಮಿಕವಾಗಿ ಕೂಡ ಶನೇಶ್ವರನ ನೆನೆಸ್ಕೊಂಡಂಗಾಗತ್ತೆ. ಅಂದರೆ ನಾವು ಹೊರಗಡೆ ಎಲ್ಲೂ ಹೋಗೋದು, ನಮ್ಮ ಮನಸ್ಸನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಫ್ರೆಶ್ ಆಗಿ ಎಂಟಿನ ಆಕಾರದಲ್ಲಿ ನಡಿಬೇಕು. ಅದು ನಡೆಯೋದು ಹೇಗೆ? ಒಂದು ಗುರುತಿಗೋಸ್ಕರ ಎರಡು ಚೇರ್ಗಳು ಅಥವಾ ಎರಡು ಡಬ್ಬಗಳೇ ಇರಲಿ ಮನೆಯಲ್ಲಿ ಸಾಕು. ಅದಕ್ಕೋಸ್ಕರ ಬೇರೆ ಯಾವ ಪರಿಕರಗಳು ಬೇಕಾಗಿಲ್ಲ. ಎಂಟಿನ ಆಕಾರದಲ್ಲಿ ಸುಮ್ಮನೆ ಮನೆಯಲ್ಲಿ ವಾಕ್ ಮಾಡಿ. ಅದಕ್ಕೇನು ಚಪ್ಪಲಿ ಬೇಕಾಗಿಲ್ಲ, ಮನೆಯಲ್ಲಿ ಬರೀ ಕಾಲಲ್ಲೇ ಮಾಡಿ. ಕಾರಣ ಯಾಕಂತಂದರೆ ಬರೀ ಕಾಲಲ್ಲಿ ಮಾಡಿದಾಗ ರಿಫ್ಲೆಕ್ಸಾಲಜಿ ಪ್ರಕಾರ ನಮ್ಮ ಕಾಲುಗಳಿನ ಎಲ್ಲ ಪಾಯಿಂಟ್ಗಳು, ಬಿಂದುಗಳು ಕೂಡ ಆ್ಯಕ್ಟಿವೇಟ್ ಆಗುತ್ತೆ. ಇಪ್ಪತ್ತು ನಿಮಿಷಗಳ ಕಾಲ ಈ ಒಂದು ನಡಿಗೆಯನ್ನು ಮಾಡಿದ್ರೆ ಮನೆಯಲ್ಲಿ ಆ ಕಾಲು ಬಿಂದುಗಳು ಆ್ಯಕ್ಟಿವೇಟ್ ಆಗಿಬಿಟ್ಟು ನಿಮ್ಮ ದೇಹದ ತಲೆಯಿಂದ ಕಾಲಿನವರೆಗೆ ಎಲ್ಲ ಸ್ನಾಯುಗಳು ಕೂಡ ಕಂಪ್ಲೀಟ್ ರಿಫ್ಲೆಕ್ಸಾಲಜಿ ಪ್ರಕಾರ ಎಲ್ಲ ಮಿಡಿಯೋಕ್ಕೆ ಶುರುವಾಗುತ್ತೆ. ಅದೇ ನೀವು ವಾಕಿಂಗ್ ಮಾಡಿದಾಗ ಚಪ್ಪಲಿ ಹಾಕೊಂಡು ಹೋಗಿರ್ತೀರ, ಅದು ವರ್ಕ್ ಮಾಡೋದಿಲ್ಲ. ಒಂದಾಯ್ತಾ? ಎರಡನೇದು ಕಣ್ಣುಗಳು. ನಾವು ರೋಡಲ್ಲಿ ವಾಕ್ ಮಾಡುವಾಗ ಕಣ್ಣು ಮುಂದ್ಗಡೆ ಮಾತ್ರ ಹೋಗ್ತಿರುತ್ತೆ ಅಥವಾ ಅಕ್ಕಪಕ್ಕದವ್ರು ಮಾತ್ರ ನೋಡ್ತಾ ಇರ್ತೀವಿ. ಆದರೆ ಮನೆಯಲ್ಲೇ ವಾಕ್ ಮಾಡುವಾಗ, ಏಯ್ಟ್ ವಾಕ್ ಮಾಡುವಾಗ ನೀವು ತಲೆ ಎತ್ತಕ್ಕಾಗೋದಿಲ್ಲ. ತಲೆ ಎತ್ತಿದ್ರೆ ಆ ಎಂಟಿನ ಟ್ರ್ಯಾಕ್ ತಪ್ಪೋಗ್ಬಿಡುತ್ತೆ ನಮಗೆ. ಅದಕ್ಕೆ ಗಮನ ಕೊಟ್ಟಾಗ ಏನಾಗುತ್ತೆ, ನಾವು ಕಂಪ್ಲೀಟ್ ಅದ್ರ ಕಡೆನೇ ನೆಲ ಕಡೆನೇ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಕಣ್ಣುಗಳಿಗೆ ಎಕ್ಸಸೈಸ್ ಆಗುತ್ತೆ. ವಾಕಿಂಗ್ ಮಾಡುವಾಗ ಕಣ್ಣುಗಳ ಎಕ್ಸಸೈಸ್ ಆಗೋದಿಲ್ಲ. ಇಲ್ಲಿ ಗಮನವನ್ನು ನಾವು ಹೀಗೆ ನೋಡ್ತಾ ಎಂಟಿನ ಆಕಾರದಲ್ಲಿ ನೋಡ್ತಿರುವಾಗ ಕಣ್ಣುಗಳಿಗೆ ಎಕ್ಸಸೈಸ್ ಆಗುತ್ತೆ. ನಾನು ಇದನ್ನು ಐದು ಸಾವಿರ ಜನಗಳ ಮೇಲೆ ನನ್ನ ಕ್ಲಿನಿಕ್ಕಲ್ಲಿ ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಕ್ಲಿನಿಕಲ್ಲಿ ಮಾಡಿದ್ದೀನಿ, ರೆಕಾರ್ಡ್ ಮಾಡಿ ಡಾಕ್ಯುಮೆಂಟ್ ಮಾಡಿದ್ದೀನಿ. ಅದರಲ್ಲಿ ಅವರ ಕಣ್ಣಿನ ಪವರ್ಗಳು ಕೂಡ ಕಡಿಮೆ ಆಗಿದೆ, ನಂದು ಕೂಡ ಜಾಸ್ತಿ ಆಗಿದ್ದು ಕೂಡ ಕಡಿಮೆ ಆಗಿ ಒಂದು ನಾರ್ಮಲ್ ಹಂತಕ್ಕೆ ಬರ್ತಾ ಇದೆ. ಒಂದು ಕಾಲಿನ ರಿಫ್ಲೆಕ್ಸಾಲಜಿ ಪಾಯಿಂಟ್ ಆಯಿತು, ಕಣ್ಣುಗಳಾಯಿತು, ಜೊತೆಗೆ ಸೊಂಟ. ನೀವು ವಾಕಿಂಗ್ ಮಾಡುವಾಗ ಹಿಪ್ಸಿಂದ ಕೆಳಭಾಗ ಕಾಲುಗಳು ಮೂವ್ ಆಗ್ತಾ ಇರುತ್ತೆ, ಮೇಲ್ದೇಹ ಹಾಗೆ ರಥದ ತೇರ್ ಥರ ಹೋಗ್ತಾ ಇರುತ್ತೆ. ಆದರೆ ಎಂಟಿನ ಆಕಾರದಲ್ಲಿ ವಾಕ್ ಮಾಡುವಾಗ ಆ ಕರ್ವ್ ಟರ್ನ್ ಮಾಡೋ ಟೈಮಲ್ಲಿ ನಾವು ಸೊಂಟವನ್ನು ತಿರುಗಿಸಲೇಬೇಕು ಬೈ ಫೋರ್ಸ್. ಹಾಗಾಗಿ ಸೊಂಟದಲ್ಲಿರುವಂತಹ ನಮ್ಮ ಬಲಗಡೆಯಂತಹ ಲಿವರ್, ಎಡಗಡೆ ಇರುವಂತಹ ಪ್ಯಾಂಕ್ರಿಯಾಸ್ ಎರಡೂ ಕೂಡ ಪುಷಪ್ ಆಗುತ್ತೆ ಗೆಳೆಯರೆ. ಇವತ್ತಿನ ಪ್ರಪಂಚದಲ್ಲಿ ಎಲ್ಲರೂ ಅನುಭವಿಸ್ತಾ ಇರೋದು ಫ್ಯಾಟಿ ಲಿವರ್, ಕುಡಿಲಿ ಕುಡಿದೇ ಇರಲಿ ಫ್ಯಾಟಿ ಲಿವರ್ ಬರ್ತಾ ಇರುತ್ತೆ, ಪ್ಯಾಂಕ್ರಿಯಾಸ್ ಶುಗರ್ ಬರ್ತಾ ಇರುತ್ತೆ. ಆ ಮೇನ್ ನಾವು ಎಕ್ಸಸೈಸೇ ಮಾಡ್ತಾ ಇಲ್ಲ. ಅದಕ್ಕೆ ನಿಮ್ಮ ವಾಕಿಂದ ಖಂಡಿತ ಇನ್ನು ಐವತ್ತು ವರ್ಷ ಆದರೂ ಕೂಡ ಅದು ವರ್ಕ್ ಆಗೋದೇ ಇಲ್ಲ. ಆದರೆ ಈ ಏಯ್ಟ್ ವಾಕಲ್ಲಿ ಮೊದಲು ಲಿವರು, ನೆಕ್ಸ್ಟ್ ಪ್ಯಾಂಕ್ರಿಯಾಸ್ ಎರಡೂ ಕೂಡ ಡೇ ಒನ್ನಿಂದನೇ ವರ್ಕ್ ಆಗಿ ಶುರುವಾಗುತ್ತೆ.
ಗೆಳೆಯರೇ, ನನ್ನ ಇನ್ಸ್ಟಿಟ್ಯೂಷನ್ನಲ್ಲಿ ಅದನ್ನು ರೆಕಾರ್ಡ್ ಮಾಡಿಟ್ಟಿದ್ದೀನಿ. ನಾನ್ನೂರಿಂದ ಐನೂರು ಲೆವೆಲ್ ಇದ್ದಂತಹ ಶುಗರು ಕೇವಲ ಇಪ್ಪತ್ತೊಂದು ದಿನದಲ್ಲಿ ನೂರ ಇಪ್ಪತ್ತಕ್ಕೆ ಬಂದಿಳಿದಿದೆ, ವಿತೌಟ್ ಮೆಡಿಸಿನ್, ಯಾವುದು ಔಷಧಿ ರಹಿತ ಚಿಕಿತ್ಸೆ ಇದು. ಹಾಗಾಗಿ ಇದನ್ನು ಯಾಕೆ ಮಾಡಬಾರ್ದು? ಇದಕ್ಕೆ ನಿಮ್ಗೆ ಯಾವುದೋ ಒಂದು ಲಿರಿಕ್ಸ್ ಬೇಕಾಗಿಲ್ಲ, ಯಾವುದೇ ಒಂದು ಬುಕ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ನಿಮ್ಮ ಮಾನಸಿಕ ಕಲ್ಪನೆ, ನಾವು ವಾಕಿಂಗ್ ಮಾಡಬೇಕು, ಸಂಕಲ್ಪ, ಫಿನಿಶ್, ಮುಗ್ದಾಯಿತು. ಏಯ್ಟ್ ವಾಕ್ ಕಾಲಿಂದಾಯಿತು, ಪ್ಯಾಂಕ್ರಿಯಸ್ ಆಯಿತು, ವರ್ಕ್ ಆಯಿತು. ಇನ್ನು ಏನಿದೆ? ಕಂಪ್ಲೀಟ್ ಗಮನ ಇಡ್ತೀವ. ಆಮೇಲೆ ಹೊರಗಡೆ ನಮ್ಮ ಡ್ರೆಸ್ಗಳು ಕೂಡ ಮನೆಯಲ್ಲಿ ಯಾವ ಇರುತ್ತೋ ಅದನ್ನೇ ಮಾಡ್ಬೋದು. ಸಮಯದ ಅಭಾವ ಬೇಕಿಲ್ಲ. ಹೊರಗಡೆ ಆಗ್ಬೇಕಂತಂದರೆ ಮನೆ ಲಾಕ್ ಮಾಡ್ಕೊಂಡು ಹೋಗಬೇಕು, ಅಥವಾ ಪುಟ್ಟ ಮಕ್ಕಳಿದ್ದರೆ ಯಾರು ನೋಡ್ಕೊ ಅಂತ ಹೇಳಬೇಕು, ಅಥವಾ ಮನೆ ಏನೋ ಕೆಲಸ ಇದ್ದರೆ ನೀರು ಬರೋ ಟೈಮ್ ಇದ್ದರೆ ಇನ್ನೊಂದೇನೋ ಕೆಲಸ ಮಾಡಬೇಕು, ಹೆಂಡತಿಗೆ ಸಹಕರಿಸಬೇಕು. ನೂರೆಂಟು ಪ್ರಾಬ್ಲಮ್ಗಳು ಪ್ರತಿಯೊಬ್ಬರಿಗೂ ಇರುತ್ತೆ. ಇದು ಜೀವನ, ಅದು ಅದರಲ್ಲಿ ಮುಚ್ಚು ಮರೆ ಏನಿಲ್ಲ. ಪ್ರತಿಯೊಬ್ಬರಿಗೂ ಇರುವಂತಹ ಆ ಒಂದು ಪರಿಕಲ್ಪನೆ ಇದು. ಜೀವನ ಅಂದರೆ ಜೀವನನೇ ಅದು, ಅದಕ್ಕೆ ಬೇರೆ ಅರ್ಥವೇ ಇಲ್ಲ ಅದಕ್ಕೆ. ಆದರೆ ಮನೆಯಲ್ಲೇ ಏಯ್ಟ್ ವಾಕ್ ಮಾಡುವಾಗ ಇದಕ್ಕೆಲ್ಲ ಒಂದು ಅರ್ಥ ಸಿಗುತ್ತೆ ಗೆಳೆಯರೆ. ಮನೆಯಲ್ಲೇ ಇರ್ಬೋದು, ಎಲ್ಲವನ್ನೂ ಕೂಡ ಅದೇ ಥರ ಇರಲಿ, ಹೆಂಡತಿ ಅವಳು ಕೆಲಸ ಮಾಡ್ತಾ ಇರಲಿ, ನಮ್ಮ ಪಾಡಿ ನಾವು ಮಾಡ್ತಾ ಇರೋಣ, ಒಬ್ಬರಾದ ನಂತರ ಒಬ್ಬರು ಮಾಡ್ತಾ ಇರೋಣ. ಆವಾಗ ಏನಾಗುತ್ತೆ, ಯಾವ ರೀತಿಯ ಆತಂಕ ಇಲ್ಲದ್ರೆ ಬೆಳಗ್ಗೆ ಐದು ಗಂಟೆಗಾರು ಮಾಡಿ, ಆರು ಗಂಟೆಗೆ ಮಾಡಿ, ಏಳು ಗಂಟೆಗೆ ಮಾಡಿ. ಅಷ್ಟೇ ಅಲ್ಲ, ಹೊರಗಡೆ ವಾಕ್ ಮಾಡುವಾಗ ನೀವು ಬೆಳಗ್ಗೆ ಮಾತ್ರ ಮಾಡೋಕ್ಕೆ ಸಾಧ್ಯ, ಅಥವಾ ತೀರ ಸಂಜೆ ಕಾಯ್ತಾ ಇರಬೇಕು. ಇದು ಹಾಗಲ್ಲ ಗೆಳೆಯರೆ. ಒಂದು ಹೆಣ್ಮಗು ಇತ್ತು ಮನೆಯಲ್ಲಿ ಅಂತಂದರೆ ಗಂಡಂಗೆಲ್ಲ ಆಫೀಸ್ ಕಳಿಸ್ಕೊಟ್ಟು ಎಲ್ಲ ಮಾಡಿಬಿಟ್ಟು ಹತ್ತು ಗಂಟೆ ಟೈಮ್ ಆಯಿತಾ ಆವಾಗ ಮಾಡಲಿ, ಬೇಡ ಹನ್ನೊಂದು ಗಂಟೆಗೆ ಮಾಡಲಿ, ಅಥವಾ ಸ್ಕೂಲು ಮಕ್ಕಳಿಗೆ ಸ್ಕೂಲ್ ಕಳಿಸ್ಕೊಟ್ಬಿಟ್ಟು ನಂತರ ಮಾಡಲಿ. ಅವಳ ಟೈಮಲ್ಲಿ ಆಕೆಯ ಸ್ವಂತ ಸಮಯದಲ್ಲಿ ಇದನ್ನು ಮಾಡ್ಬೋದು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಬೊಜ್ಜು ಕರಗಿಸ್ಬೇಕಾ, ಐದಾರು ಸತಿ ದಿನ ಮಾಡಿ. ನಿಮ್ಮ ಮನೆ, ನಿಮ್ಮ ವಸ್ತು, ನಿಮ್ಮ ಕೈಕಾರುಗಳು, ಯಾರ ಹಂಗೂ ಇಲ್ಲ, ಏನೂ ಇಲ್ಲ. ಇಂತಹ ಪವಿತ್ರವಾದಂತಹ the eight walk ಇದು ಇಷ್ಟು ಚೆನ್ನಾಗಿದೆ ಅಲ್ವಾ? ಮೊದಲನೇದು ಆಯಿಲ್ ಪುಲ್ಲಿಂಗ್, ಎರಡನೇದು ಏಯ್ಟ್ ವಾಕ್. ಮೂರನೇದೇನು ಅಂದರೆ, ನಮ್ಮ ದೇಹಕ್ಕೆ ಏನಾದ್ರು ಹೊಟ್ಟೆ ಹಸಿವು ಬಂದಾಗ ನಾವು ತಿಂಡಿ ಮತ್ತು ಆಹಾರವನ್ನು ಕೊಡ್ತೀವಿ. ದೇಹಕ್ಕೆ ಆಹಾರ ಆದರೆ ಮನಸ್ಸಿಗೆ ಏನು ಕೊಡ್ತೀರಾ? ಯಾರು ಅದ್ರ ಬಗ್ಗೆ ಗಮನನೇ ಮಾಡೋದಿಲ್ಲ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತಿಂಡಿ ತಿನ್ನು, ಊಟ ಮಾಡು, ಡಯಟ್ ಮಾಡು. ಈಗ ಹೊಸ್ತೊಂದು ಬಂದ್ಬಿಟ್ಟೆ ಇಂಟರ್ಮೀಡಿಯೇಟ್ ಡಯಟ್ ಅಂತ. ಬೆಳಗ್ಗೆ ಒಂದು ತಿನ್ಬಿಟ್ರೆ ಮ ರಾತ್ರಿವರೆಗೂ ಏನು ಇವೆಲ್ಲ ಬೇಕಾಗಿಳಿರೆ, ಇವೆಲ್ಲ ಯಾವುದು ಬೇಕಾಗಿಲ್ಲ. ದೇಹಕ್ಕೆ ಯಾವುದು ಎಕ್ಸ್ಪೆರಿಮೆಂಟ್ ಮಾಡಲೇಬೇಕಾಗಿಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ ಅವರವರ ಜೀವನನೇ ಬೇರೆ. ಆಮೇಲೆ ಇನ್ನೊಂದು ವಿಷಯ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪ್ರಪಂಚದಲ್ಲಿ ಹಿಂದೆ ಹುಟ್ಟಿದಂತಹ, ಈಗ ಹುಟ್ಟಿರುವ, ಮುಂದೆ ಹುಟ್ಟುವ ಯಾರದೇ ಫಿಂಗರ್ ಪ್ರಿಂಟ್ ತಗೊಳ್ಳಿ, ಒಂದೇ ಥರ ಇರೋದಿಲ್ಲ. ಫೊರೆನ್ಸಿಕ್ ಲ್ಯಾಬಲ್ಲಿ ಅದೇ ಆಧಾರದ ಮೇಲೆ ಎಲ್ಲ ಕ್ರಿಮಿನಲ್ ಕೇಸ್ಗಳು ನೋಡೋಕೆ ಪತ್ತೆ ಮಾಡೋದು ಹಾಗೇ ಫಿಂಗರ್ ಪ್ರಿಂಟ್. ಇವತ್ತು ಒಬ್ಬರು ಟ್ವಿನ್ಸಲ್ಲೂ ಕೂಡ ಒಬ್ಬರ ಫಿಂಗರ್ ಪ್ರಿಂಟ್ ಇನ್ನೊಬ್ರಿಗೆ ಆಗಲ್ಲ. ಅಂದಮೇಲೆ ಒಬ್ಬರ ಆರೋಗ್ಯ ಇನ್ನೊಬ್ಬರ ಆರೋಗ್ಯಕ್ಕೆ ಹೇಗೆ ಸಮ ಆಗುತ್ತೆ? ಸಾಧ್ಯನೇ ಇಲ್ಲ. ಪ್ರ ಇವಾಗ ನೆಗಡಿ ಬಂದರೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯ ಅವಂದೇ, ಅದು ಬೇರೆಯವ್ರದ್ದಲ್ಲ. ಅಂದಮೇಲೆ ಎಲ್ಲವನ್ನು ಸಮೀಕರಣ ಮಾಡಿ ಒಂದು ಫಾರ್ಮುಲಾ ಅಂತ ಇಟ್ಬಿಟ್ಟು ಎಲ್ಲರಿಗೂ ಕಾಫ್ ಸಿರಪ್ ಕೊಟ್ಬಿಟ್ರೆ ನೆಗಡಿ ಹೋಗ್ಬಿಡುತ್ತೆ, ಇದು ತೊಗೊಂಡ್ಬಿಟ್ರೆ ಸಣ್ಣಗಾಗ್ಬಿಡ್ತಾರೆ ಅನ್ನೋದು ಪ್ರಪಂಚದಲ್ಲಿ ಯಾವುದೂ ಇಲ್ಲ ಗೆಳೆಯರೆ. ನಮ್ಮ ದೇಹವನ್ನು ನಾವೇ ದಂಡಿಸಿಕೊಂಡು ಅಥವಾ ನಾವೇ ಅದನ್ನು ಹುರುಪುಗೊಳಿಸಿ ವಿನ್ಯಾಸಗೊಳಿಸ್ಕೋ ಶಕ್ತಿ ದೇವರು ನಮಗೆ ಕೊಟ್ಟಿದ್ದಾನೆ. ಅದಕ್ಕೆ ನಾವು ಮಾಡಬೇಕಾದ್ದೇನಪ್ಪ ಅಂದರೆ ಮನಸ್ಸನ್ನು ಹುರಿಗೊಳಿಸೋದು. ಹೇಗೆ? ಧ್ಯಾನ.
ಅದಕ್ಕೋಸ್ಕರನೇ ಇವತ್ತು ಪ್ರಪಂಚದಲ್ಲಿ ಐದು ಸಾವಿರಕ್ಕಿಂತ ಮಿಗಿಲಾದಂತಹ ಧ್ಯಾನಗಳಿದೆ. ಕೆಲವು ಬ್ರ್ಯಾಂಡ್ಗಳಿವೆ, ಕೆಲವರು ಧ್ಯಾನವನ್ನು ಹೇಳಿಕೊಟ್ಟು ಅವರವ್ರ ಹೆಸರಿನಲ್ಲೇ ಒಂದು ಧ್ಯಾನದ ಚಾನೆಲ್ಗಳನ್ನೇ ಓಪನ್ ಮಾಡಿಬಿಟ್ಟಿದ್ದಾರೆ. ಗೆಳೆಯರೆ, ಇವೆಲ್ಲ ಇರಲಿ, ಹೇಳಿದೆ ನಾನು, ಬುದ್ಧಿವಂತಿಕೆ ಬೇಕು, ಬೇಡ ಅಂತಲ್ಲ. ಜ್ಞಾನವಂತರಾಗಬೇಕಾದ್ರೆ ಅಷ್ಟೆಲ್ಲ ತಲೆ ಕೆಡಿಸ್ಕೊಬಿಡಿ ನೀವು. ಯಾವುದೇ ರೆಕಾರ್ಡಿಂಗ್ ಬೇಕಾಗಿಲ್ಲ, ಯಾವುದೇ ಪುಸ್ತಕ ಬೇಕಾಗಿಲ್ಲ, ಕೇವಲ ಇಪ್ಪತ್ತು ನಿಮಿಷಗಳ ಕಾಲ. ಅದಕ್ಕೊಂದು ಹೆಸರು ಕೊಡ್ತೀನಿ, ಟ್ರಾನ್ಸೆಂಡಲ್ ಮೆಡಿಟೇಷನ್ ಅಂತಲೇ ಹೇಳೋಣ. ಅದಕ್ಕೆ ಯಾವ ಹೆಸರು ಬೇಡ, ಯಾವ ಋಷಿಗಳ ಹೆಸರು ಬೇಡ, ಯಾರನ್ನು ಫಾಲೋಯರು ಮಾಡಬೇಡಿ, ಯಾರ ಮನೆಗೂ ಹೋಗಬೇಡಿ. ಜಸ್ಟ್ ನಿಮಗೆ ಬೆಳಗ್ಗೆ ಎದ್ದ ತಕ್ಷಣವೇ, ಏಯ್ಟ್ ವಾಕ್ ಮಾಡಿದ ತಕ್ಷಣವೇ ಒಂದು ಗಡಿಯಾರ ಅಲಾರಾಮ್ ಆನ್ ಮಾಡಿಬಿಟ್ಟು ಇಪ್ಪತ್ತು ನಿಮಿಷಕ್ಕೆ ಒಂದು ಟ್ಯೂನ್ ಮಾಡಿಬಿಟ್ಟು ಕೂತ್ಕೊಳ್ಳಿ. ಕೂತ್ಕೊಂಡ್ಬಿಟ್ಟು ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ. ಇದಕ್ಕೆ ಆಶ್ಚರ್ಯ, ನೇರವಾಗಿ ಕೂತ್ಕೋಬೇಕಾಗಿಲ್ಲ, ಪ್ರಾಣಾಯಾಮ ಮಾಡಬೇಕಾಗಿಲ್ಲ, ನಿಮ್ಗೆ ಏನು ಕಲ್ ಪರಿಕಲ್ಪನೆಗಳಿದೆಯಲ್ಲ ನಮ್ಮ ಯೋಗ ಗೀಗ ಎಲ್ಲ ಬಿಟ್ಟುಬಿಡಿ. ರಗ್ಗು ಹೊದ್ಕೋತೀರಾ ಹೊದ್ಕೊಳ್ಳಿ, ಹೀಗೆ ಕೂತ್ಕೋತೀರಾ ಕೂತ್ಕೊಳ್ಳಿ, ಬೆನ್ನು ಹೀಗೆ ಕೂತ್ಕೋತೀರಾ, ನಿಮ್ಗೆ ಇಷ್ಟ ಬಂದಾಗ ಕೂತ್ಕೊಳ್ಳಿ, ಬಟ್ ಕೂತ್ಕೋಬೇಕಷ್ಟೇ. ಹಾಸಿಗೆ ಮೇಲೆ ಕೂತ್ಕೋಬೇಡಿ, ಒಂದು ಬೇರೆ ಜಾಗದ ನೆಲದ ಮೇಲೋ ಕುರ್ಚಿ ಮೇಲೋ ಎಲ್ಲೋ ನಿಮ್ಗೆ ಎಲ್ಲ ಅನುಕೂಲ ಅದು ಕೂತ್ಕೊಂಬಿಟ್ಟು ಕಣ್ಣುಗಳನ್ನು ಮುಚ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಕೊಳ್ಳೋಕ್ಕೆ ಯಾಕೆ ಕಾರಣ ಅಂತಂದರೆ, ಬಹಿರ್ಮುಖವಾಗಿ ನೋಡ್ತಿರುವಾಗ ನಮ್ಮ ಮನಸ್ಸು ಚಂಚಲವಾಗಿರುತ್ತೆ, ಅಂತರ್ಮುಖವಾಗಿ ನೋಡಿದಾಗ ಇಡೀ ಬ್ರಹ್ಮಾಂಡ ನಮ್ಮ ಪಿಂಡಾಂಡದೊಳಗೆ ಕಾಣುತ್ತೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಕಣ್ಣು ಮುಚ್ಕೊಂಡು ಕೂತ್ಕೊಂಡಾಗ ಕಂಪ್ಲೀಟ್ ನಿಮ್ಮ ಮನಸ್ಸನ್ನು ಅಬ್ಸರ್ವ್ ಮಾಡಿ. ಎಷ್ಟೋ ಜನ ಹೇಳ್ತಾರೆ, ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಜನ ಇವತ್ತು ಪ್ರಪಂಚದಲ್ಲಿ ಕೆಲವರು ಮೆಡಿಟೇಷನ್ ಅಂದ ತಕ್ಷಣ ಹೇಳ್ತಾರೆ, ನನಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ ಗುರುಗಳೇ. ನೋಡಿ, ಕಾನ್ಸಂಟ್ರೇಷನ್ ಅದು ಮಾಡೋದಲ್ಲ ಬಂಧುಗಳೇ, ಕಾನ್ಸಂಟ್ರೇಷನ್ ಅದು ಒಳಗಿಂದ ಆಗಬೇಕದು. ಹೂವು ಅನ್ನೋದು ಒಳಗಡೆಯಿಂದ ಅರಳಬೇಕಷ್ಟೇ. ಅದು ಕಾನ್ಸಂಟ್ರೇಷನ್ ಮಾಡೋದಕ್ಕಾಗಲಿ, ಟ್ಯಾಬ್ಲೆಟ್ ತೊಗೊಳ್ಳೋದಾಗಲಿ, ಅಥವಾ ಹೊರಗಡೆಯಿಂದ ಹಾಡು ಕೇಳ್ಬಿಟ್ಟು ಅವೆಲ್ಲ ಖಂಡಿತ ಅಲ್ಲ, ಸುಳ್ಳದು. ಅವೆಲ್ಲ ಅಲ್ವೇ ಅಲ್ಲ, ಅವೆಲ್ಲ ಬರೀ ಒಂದು ಹಣಕಾಸಿಗೋಸ್ಕರ ಮಾಡುವಂತಹ ಒಂದು ಕ್ರಿಯೆ ಅಷ್ಟೇ ಅದು. ಪ್ರತಿಯೊಂದು ಕೂಡ ಒಳಗಡೆಯಿಂದ ಹೂವು ಅರಳದಂಗೆ ಅರಳಬೇಕು, ಅದೇ ಕಾನ್ಸಂಟ್ರೇಷನ್. ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾನೆ, ಜ್ಞಾನವಂತನಾಗಿ ಹೇಳ್ಕೊಡ್ತಾ ಇದ್ದೀನಿ, ಬುದ್ಧಿವಂತರ ತಂದು ಹೇಳ್ತಾ ಇಲ್ಲ ನಾನು ನಿಮಗೆ. ನಿಮ್ಗೆ ಆವಾಗಲೇ ಬುದ್ಧಿವಂತ ಮತ್ತು ಜ್ಞಾನವಂತರ ಒಂದು ಪರಿಕಲ್ಪನೆ ಬಂದಿದೆ. ಬುದ್ಧಿವಂತ ಅಂದರೆ ಬರೀ ವಿಷಯ ತಿಳ್ಕೊಳ್ಳೋದು, ಜ್ಞಾನವಂತ ಅದನ್ನು ನಮ್ಮ ರೂಢಿಯಲ್ಲಿ ಅಳವಡಿಸಿಕೊಳ್ಳೋದು. ಹಾಗಾದ್ರೆ ಏನು ಮಾಡಬೇಕು? ಧ್ಯಾನ ಮಾಡಬೇಕು ಅಂದರೆ ಇಪ್ಪತ್ತು ನಿಮಿಷ ಕೂತ್ಕೋಬೇಕು ಅಂತ ಹೇಳಿದೆ. ಯಾವುದೇ ಕಂಡೀಷನ್ ಇಲ್ಲದೆ ಕೂತ್ಕೊಳ್ಳಿ, ಕಣ್ಮುಚ್ಕೊಳ್ಳಿ, ಮನಸ್ಸಿನಲ್ಲಿ ಒಂದು ಬಿಳಿಯ ಗೋಡೆಯನ್ನು ಕಲ್ಪಿಸ್ಕೊಳ್ಳಿ. ಅದ್ರ ಮುಂದೆ ಒಂದು ರಾಮ್ ಅಥವಾ ಶ್ಯಾಮ್ ಹೀಗೆ ಅಂತಿಲ್ಲ, ಯಾವುದೋ ಎರಡು ಅಕ್ಷರ ಕಲ್ಪನೆ ಮಾಡ್ಕೊಳ್ಳಿ. ಬಿಳಿಯ ಗೋಡೆಯ ಮೇಲೆ ನೀಲಿ ಬಣ್ಣದ ಎರಡು ಅಕ್ಷರಗಳು ನಿಮ್ಮ ಬಲಗಡೆಗೆ ಮೂವ್ ಆಗ್ತಾ ಇದೆ, ಟಿ ವಿನಲ್ಲಿ ಸ್ಕ್ರಾಲ್ ಹೋದಂಗೆ ಹೋಗ್ತಾ ಇದೆ ಅಂತ ಒಂದು ಕಲ್ಪನೆ ಮಾಡ್ಕೊಳ್ಳಿ. ಹಾಗೆಯೇ ಹೋಗ್ತಾ ಇರುತ್ತೆ ಕಂಪ್ಲೀಟು. ನಿಮ್ಮ ಮನಸ್ಸು ಎರಡು ನಿಮಿಷ ಒಳಗೆ ಒಳ ಮನಸ್ಸಿಂದ ಗಮನಿಸ್ತಾ ಇರುವಾಗ ಅದು ಹೋಗ್ತಾ ಹೋಗ್ತಾ ಇರುತ್ತೆ, ಮನಸ್ಸು ಎಲ್ಲಿಗೋ ಓಡೋಗುತ್ತೆ, ತಿರ್ಗಿ ಎಳ್ಕೊಂಬನ್ನಿ ವಾಪಸ್ಸು, ತಿರ್ಗಾ ಹೋಗುತ್ತೆ. ಹೀಗೆ ಮಾಡ್ತಿರ್ತಾರಲ್ಲ ಆ ಮಂತ್ರ, ಏನು ನೋಡ್ತಾ ಇರ್ತಿಲ್ಲ ಒಳಗಡೆ, ಅದನ್ನು ಮಂತ್ರ ಅಂತ ಇಟ್ಕೊಳ್ಳೋಣ. ಹೊರಗಡೆ ಹೋಗೋದು ತಂತ್ರ. ಆ ಹೋಗ್ತಾ ಇರೋದ್ರ ಮನಸ್ಸನ್ನು ವಾಪಸ್ಸು ಕರ್ಕೊಂಡು ಬರ್ತಿರಲ್ಲ, ಆ ಒಂದು ಆ ಪ್ರೋಸೆಸ್ ತೊಟ್ಟಿಲು ತೂಗಿದ ಹಾಗೆ ಆ ಪ್ರೋಸೆಸ್ಸಲ್ಲೇ ನಿಮ್ಮ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ, ತೊಟ್ಟಿಲು ತೂಗ್ದಂಗೆ ಆಗ್ತಾ ಇರುತ್ತೆ. ಅದೇ ಧ್ಯಾನ. ಆ ಧ್ಯಾನ ಮಾಡಿದ್ರೆ ಕಂಪ್ಲೀಟ್ ಹೋಗ್ತಿರೋ ಮನುಷ್ಯ ನಿಂತ್ಕೊಂಡ್ರೆ ಹೇಗೆ ಸುಧಾರಿಸ್ಕೋತಾನೆ, ನಿಂತಿರೋನು ಕೂತ್ಕೊಂಡ್ರೆ ಸುಧಾರಿಸ್ಕೋತಾನೆ, ಕೂತ್ಕೊಂಡಿರೋ ಮಲಕೊಂಡ್ರೆ ಸುಧಾರಿಸ್ಕೋತಾನೆ. ಆ ಒಂದು ತತ್ವದ ಮೇಲೆ ಈ ಮೆಡಿಟೇಷನ್ ಅನ್ನೋ ಧ್ಯಾನನ ಮಾಡಿದ್ರೆ ಕಂಪ್ಲೀಟ್ ನಿಮ್ಮ ಮಾನಸಕ್ಕೆ ರೆಸ್ಟ್ ಸಿಗುತ್ತೆ. ಮನಸ್ಸು ರೆಸ್ಟ್ ಸಿಕ್ಕರೆ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ನೀವು ಆ್ಯಕ್ಟಿವ್ ಆಗಿರ್ಬೋದು. ಇದಕ್ಕೆ ಇರೋದು ಕೇವಲ ಇಪ್ಪತ್ತೇ ನಿಮಿಷ. ಏಯ್ಟ್ ವಾಕಿಂಗು ಇಪ್ಪತ್ತೇ ನಿಮಿಷ, ಈ ಧ್ಯಾನಕ್ಕೂ ಕೂಡ ಇಪ್ಪತ್ತೇ ನಿಮಿಷ. ಇಷ್ಟು ಮಾಡಿದ್ರೆ ಬೇರೆ ಇನ್ನೇನೂ ಮಾಡಬೇಕಾಗಿಲ್ಲ. ಇದಕ್ಕೆ ಫರ್ದರ್ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಸೆಂಟರ್ ಬಂದರೆ ನಿಮಗೆ ಕಂಪ್ಲೀಟ್ ವಿಷಯಗಳನ್ನು ಪ್ರಾಕ್ಟಿಕಲಾಗಿ ಮಾಡಿ ಡೆಮೋ ಮಾಡಿ ತೋರಿಸ್ಕೊಡ್ತೀನಿ. ಇನ್ನು ಕೊನೆಗೆ ದೇಶಿ ಕಷಾಯ ಸೇವನೆ ಆಯಿತು. ಇವೆಲ್ಲ ಮಾಡಿಕೊಂಡ್ವು, ಒಂದು ಏನಾದ್ರು ಒಂದು ಬೇಕಲ್ವ ದೇಹಕ್ಕೆ, ಏನು ಹಾಕೋಣ? ಅರಿಶಿಣ, ಜೀರಿಗೆ, ಈ ಥರ ನಮಗೆ ಗೊತ್ತಿರುವಂತಹ ಅಡುಗೆ ಮನೆಯಿರುವಂಥ ವಸ್ತುಗಳು, ಅದರಿಂದ ಮಾಡುವಂತಹ ಕಷಾಯ ಸೇವನೆಗಳನ್ನು ದಿನಕ್ಕೆ ಒಂದು ಸತಿ ಮಾಡುವಂಥ ಒಂದು ಅಭ್ಯಾಸ ಇಟ್ಕೊಳ್ಳಿ, ಸಾಕು. ಕೊನೆಗೆ ಇನ್ನೊಂದು ಯಾವುದಕ್ಕೆ ಹೇಳೋಣ, ಶುಚಿತ್ವ. ನೋಡಿ, ಇವಾಗ ಪ್ರತಿಯೊಬ್ಬರಿಗೂ ಗೊತ್ತಿದೆ ಶುಚಿಯಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಹಿಂದೆ ಬೇಕಿರಲಿಲ್ಲ, ಈಗ ಪರಿಕಲ್ಪನೆ ಇರಲಿಲ್ಲ, ಶುಚಿತ್ವ ಅನ್ನೋ ಭಾವನೆಯೇ ಇರಲಿಲ್ಲ. ಯಾಕಂದರೆ ಎಲ್ಲವೂ ಶುಚಿತ್ವವಾಗಿತ್ತು. ಜನಸಂಖ್ಯೆ ಜಾಸ್ತಿ ಆದಾಗ ಆದಾಗ ಎಲ್ಲ ರೀತಿಯ ಕಶ್ಮಲಗಳು ಜಾಸ್ತಿ ಆಗ್ತಾಗ ಮಾನಸಿಕವಾಗಿ ದೈಹಿಕವಾಗಿ ಎಲ್ಲರದ್ದು ಅಶುಚಿತ್ವ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಈಗ ಶುಚಿತ್ವವನ್ನು ಕಾಪಾಡ್ಕೋಬೇಕಾಗಿದೆ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಕ್ಲೀನಾಗಿದ್ದಾಗ, ಬರೀ ದೈಹಿಕವಾಗಿ ಅಷ್ಟಲ್ಲ, ಮಾನಸಿಕವಾಗಿ ಕೂಡ. ಎಷ್ಟೋ ಸತಿ ನಾವು ಯೋಚನೆ ಮಾಡ್ತಾ ಇದ್ದೀವಿ, ಈ ದೈಹಿಕವಾಗಿ ಅಶುಚಿಯಾಗೋದಕ್ಕೆ ಕಾರಣ ಮಾನಸಿಕ ಅಶುಚಿತ್ವ. ಮನಸ್ಸಿನಲ್ಲಿ ಯಾವಾಗಲೂ ಕೆಟ್ಟದನ್ನೇ ಆಲೋಚನೆ ಮಾಡ್ತಾ ಇರೋದು, ಇನ್ನೊಬ್ಬರ ಬಗ್ಗೆನೇ ಅವನ ತಲೆ ಹೇಗೆ ಹೊಡಿಲಿ, ಅವನ ದುಡ್ಡು ಹೇಗೆ ಹೊಡಿಲಿ, ಈ ಥರ ಅಶುಚಿತ್ವ. ಅದರಿಂದನೇ ಈ ದೈಹಿಕ ಅಶುಚಿತ್ವ ಬರ್ತಾ ಇರೋದು. ಮಾನಸಿಕ ಶುಚಿಯಾಗಿದ್ದರೆ ನಾವು ದೈಹಿಕವಾಗಿ ಶುಚಿಯಾಗೇ ಇರ್ತೀವಿ. ನಾವು ನಾವು ಕೊಳೆಗೆ ಪಳೆ ನೋಡಬೇಕು ಅಂತ ಅನ್ಸೋದೇ ಇಲ್ಲ ನಮಗೆ. ಎಲ್ಲವೂ ತುಂಬ ನಾವು ಹೋಟ್ಲು ಹೋಗಿರ್ತೀವಿ, ತುಂಬ ಗಲೀಜಾಗಿದ್ದರೆ ನಮ್ಮ ಊಟಕ್ಕೆ ಹೋಗೋದಿಲ್ಲ. ನಮ್ಮ ಮನಸ್ಸು ಬಗ್ಗಡವಾಗಿದ್ದರೆ ಅಲ್ಲಿ ಎಲ್ಲಿದ್ದರೂ ಕೂಡ ಹಾಗೆ ತಿಂತಾ ಇರ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಬಾಂಬೆಗೆ ಹೋದಾಗ ಆ ರೋಡ್ ಸ್ಟ್ರೀಟಲ್ಲಿ ತಿಂದು ನಮ್ಮ ತಲೆ ಅಷ್ಟು ಬಗ್ಗಡ ಹೋಗಿರುತ್ತೆ. ಆ ಜಂಜಾಟದಲ್ಲಿ ನಾವು ಏನು ತಿಂತಿರ್ತೀವೋ ನಮಗೇ ಗೊತ್ತಿರೋದಿಲ್ಲ. ಆದ್ದರಿಂದ ಗೆಳೆಯರೇ, ಆ ಶುಚಿತ್ವಕ್ಕೆ ನಾವು ಗಮನ ಕೊಡಬೇಕು. ಬರೀ ಬಟ್ಟೆ ಕ್ಲೀನಾಗಿ ಹಾಕ್ಕೊಂಡಿದ್ರೆ ಅಷ್ಟೇ ಅಲ್ಲ, ಮಾನಸಿಕ ಶುಚಿತ್ವ ನಾ ಹೇಳ್ತಿರೋದು ಬಾಹ್ಯ ಅಲ್ಲ. ಸೊ ಆ ಶುಚಿತ್ವಕ್ಕೆ ಗಮನ ಕೊಟ್ಟಾಗ ಏನಾಗುತ್ತೆ, ಕಂಪ್ಲೀಟು ಮಾನಸಿಕವಾಗೂ ಶುಚಿಯಾಗಿರ್ತೀವಿ. ನಮಗೆ ತಲೆಯಲ್ಲಿ ಆ ಥರ ಮಾನಸಿಕ ಪ್ರಕ್ಷುಬ್ಧತೆಗಳೆಲ್ಲ ಹೊರಟೋಗ್ಬಿಡುತ್ತೆ ಕಂಪ್ಲೀಟು ಶುದ್ಧವಾಗಿ. ಇದಕ್ಕಿಂತ ಆರೋಗ್ಯ ನಿಮ್ಗೆ ಇನ್ನೇನು ಬೇಕು ಹೇಳಿ? ಮಾನಸಿಕವಾಗಿ ಶುದ್ಧಿಯಾಗಿರ್ತೀರ, ದೈಹಿಕವಾಗಿ ಆ ಕಷಾಯ ಸೇವನೆ ಮಾಡೋದ್ರಿಂದ ನರನಾರಿಗಳಿಗೆ ಶಕ್ತಿ ಬರುತ್ತೆ. ಈಗ ಏನೇ ಆದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಒಂದು ರೀಟೈನಿಂಗ್ ಕೆಪಾಸಿಟಿ ಅಂತ ಬೇಕು ಮನುಷ್ಯನಿಗೆ. ಇವಾಗ ಇವತ್ತು ಏನಾಗಿದೆ, ಒಬ್ಬರಿಗೆ ನಾವೊಂದು ಒಂದು ಸೇರು ಅನ್ನ ಹಾಕೋರು ತಿಂತೀವಿ ಅಂತಂದರೆ ನಾವು ಫ್ರೀಯಾಗಿ ಕೊಟ್ಟರು ಕೂಡ ತಿಂದು ಅರಸ್ಕೊಳ್ಳೋ ಶಕ್ತಿ ಜನಕ್ಕಿಲ್ಲ. ಹಿಂದೆ ಜನ ಏನು ಕೊಟ್ಟರು ಕೂಡ ಅರಗಿಸ್ಕೋತಾ ಇದ್ರು. ಇಷ್ಟೆಲ್ಲ ಪರಿಕಲ್ಪನೆ ಇರುವಂತಹ ಯಾವುದೇ ದುಡ್ಡು ಕಾಸು ಖರ್ಚು ಮಾಡದೆ ಮಾಡುವಂಥ ಆರೋಗ್ಯ ಇಷ್ಟು ಸುಲಭವಾಗಿ ಮಾಡ್ಬೋದು. ಆದ್ದರಿಂದ ನಾ ಬಸವ ಟಿ ವಿಯ ಸಮಸ್ತ ವೀಕ್ಷಕರಿಗೆ ಕೇಳ್ಕೊತೀನಿ, ಈಗಿನ ಗ್ಯಾಡ್ಜೆಟ್ ಯುಗದಿಂದ ಈ ಸ್ವಯಂ ನಾವೇ ಮಾಡ್ಕೊಳ್ಳೋಂತಹ ಈ ಒಂದು ಪಂಚಸೂತ್ರಗಳಿಗೆ ನೀವು ಅಳವಡಿಸ್ಕೊಂಡ್ರೆ ಖಂಡಿತ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮ ಆರೋಗ್ಯ ಚೆನ್ನಾಗಿರೋದ್ರ ಜೊತೆಗೆ ಮಕ್ಕಳು ಕೂಡ ಚೆನ್ನಾಗಿರ್ತಾರೆ, ದೇಶ ಕೂಡ ಸುಭಿಕ್ಷವಾಗಿರುತ್ತೆ.